ನಿಜವಾಗ್ಲೂ Abhimanyu ನಾನು ನೋಡಿದ್ರೆ ಖುಷಿ ಆಗುತ್ತೆ. ಕಾರ್ಯಾಚರಣೆ ಅಂತ ಬಂದ್ರೆ ಯಾವ ರೀತಿ ಇರ್ತಾನೆ, ಮತ್ತೆ Dasara ಅಂತ ಬಂದ್ರೆ ಎಷ್ಟು ಶಾಂತ ರೀತಿಯಲ್ಲಿ ಇರ್ತಾನೆ. ಈಗ ಎಲ್ರೂ ಕೂಡ ನೋಡಿರ್ತಾರೆ, ಮೆಚ್ಕೊಂಡಿರ್ತಾರೆ, ಮತ್ತೆ ಸಾಕ್ಷಿ ಆಗಿದ್ದಾನೆ. ಯಾಕೆಂದ್ರೆ ಆತನ ಒಂದು ಕಂಪ್ಲೀಟ್ ಬಿಹೇವಿಯರ್ ಏನು ಗೊತ್ತಾಗ್ಬಿಡುತ್ತೆ. ಎಷ್ಟು ಕೂಲ್ ಆಗಿರ್ತಾನೆ, ಎಷ್ಟು ಕೂಲ್ ಆಗಿ ವಾಕಿಂಗ್ ಮಾಡ್ತಾನೆ. ಅಕ್ಕಪಕ್ಕ ಜನರು ಬರ್ತಾರೆ ಫೋಟೋ ತೆಗೆಸ್ಕೋಬೇಕು ಅಂತ, ಸುಮ್ಮನೆ ಸೈಲೆಂಟ್ ಆಗಿ ನಿಂತ್ಕೋತಾನೆ, ಫೋಟೋಗೆ ಪೋಸ್ ಕೊಡ್ತಾನೆ. ಪಕ್ಕದಲ್ಲೇ ಮಾವುತರು ಇರ್ಲೇಬೇಕು, ಮಾವುತರು ಇಲ್ಲದೆ ಯಾರು ಕೂಡ ಹತ್ರಕ್ಕಂತೂ ಹೋಗಕ್ಕೆ ಹೋಗ್ಬಾರ್ದು. ಸೊ ಕಾರ್ಯಾಚರಣೆ ಬಂದ್ರೆ ಎಷ್ಟು ಟಫ್ ಕ್ಯಾಂಡಿಡೇಟ್, ಎಷ್ಟು ಸಕ್ಕದಾಗಿ ಒಂದು ಟಫ್ ಲೀಡರ್ ಆಗಿ ನಿಂತ್ಕೋತಾನೆ, ಅದು ಕೂಡ ಸಾಕ್ಷಿಯಾಗಿದೆ, ಎಲ್ರಿಗೂ ಕೂಡ ಗೊತ್ತಿದೆ. ತುಂಬಾ ಚೆನ್ನಾಗಿ ಕಾರ್ಯಾಚರಣೆ ಮಾಡ್ತಾನೆ. ಅಷ್ಟೇ ಚೆನ್ನಾಗಿ Dasaraದಲ್ಲಿ ಈಗ 6ನೇ ಬಾರಿ ಸತತವಾಗಿ ತುಂಬಾ ಅದ್ಭುತವಾದಂತ Abhimanyu ಅಂಬಾರಿಯನ್ನ ಹೊರುವಂತ ಒಂದು ಸಮಯ ಈ ವರ್ಷವೂ ಕೂಡ ಕಣ್ತುಂಬಿಕೊಳ್ಬೋದು. ಈ ವರ್ಷ ಮತ್ತೆ ಬಹುಶಃ ಮುಂದಿನ ವರ್ಷ ಚಾನ್ಸ್ ಸಿಕ್ಕಿದ್ರು ಸಿಗ್ಬೋದು, ಇಲ್ದೇನು ಇರ್ಬೋದು, ನೋಡ್ಬೇಕು. ಇವಾಗ 59 ವರ್ಷ ಅಂತ ರೆಕಾರ್ಡ್ಸ್ ಪ್ರಕಾರ ಇರೋದು. Abhimanyuನ ಅದ್ಭುತವಾದಂತ ಸಾಧನೆ ಎಲ್ರಿಗೂ ಕೂಡ ಗೊತ್ತು. ತುಂಬಾ ಚೆನ್ನಾಗಿರುವಂತ ಒಂದು ವೇಟ್ ಗೇನ್ ಇದ್ದಾನೆ, ಸುಮಾರು ಒಂದು 5400 ಕೆಜಿ ಅಷ್ಟು ತೂಕ ಇದ್ದಾನೆ. ಈಗ ಒಳ್ಳೆ ಫುಡ್ ರೇಷನ್ಸ್ ಕೂಡ ಸಿಗ್ತಿದ್ಯಲ್ಲ, ತೂಕ ಕೂಡ ಜಾಸ್ತಿ ಆಗುವಂತ ಸಾಧ್ಯತೆ ತುಂಬಾನೇ ಇದೆ. ಸುಮಾರು ಒಂದು 250 ಕೆಜಿ ಅಂತೂ ಜಾಸ್ತಿ ಆಗೇ ಆಗ್ತಾನೆ. ನೆಕ್ಸ್ಟ್ ತೂಕಮಾನ ಮಾಡ್ತಾರೆ ಸೆಪ್ಟೆಂಬರ್ 15ಕ್ಕೆ, ಆಗ ಗೊತ್ತಾಗುತ್ತೆ ಎಷ್ಟು ತೂಕ ಇರ್ಬೋದು ನೆಕ್ಸ್ಟ್ Abhimanyu ಅಂತ. ಈ ವರ್ಷದ ಒಂದು Dasara ತಾಲೀಮ್ ಆಗಿರ್ಬೋದು ಎಲ್ಲವೂ ಕೂಡ ಚೆನ್ನಾಗಿ ನಡೀತಿದೆ. ಪ್ರತಿಯೊಬ್ರು ಕೂಡ ಅಲ್ಲಿ ನೋಡಿ ಎಂಜಾಯ್ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಮತ್ತೆ ಸಂಜೆ, ಬೆಳಿಗ್ಗೆ 7 ಗಂಟೆಗೆ ಮತ್ತೆ ಸಂಜೆ 4:30 ಸುಮಾರಿಗೆ ಆನೆಗಳು ವಾಕಿಂಗ್ಗೋಸ್ಕರ ಪ್ಯಾಲೇಸ್ ನಿಂದ ಹೊರಗಡೆ ಬರ್ತವೆ. ವಾಕಿಂಗ್ ಅರ್ಧ ದೂರ ಒಂದ್ಸತಿ ಮಾಡ್ತವೆ, ಇನ್ನೊಂದ್ ಕೆಲವೊಂದು ಬಾರಿ ಬನ್ನಿ ಮಂಟಪ ತನಕ ವಾಕಿಂಗ್ ಅನ್ನ ಮಾಡ್ತಾರೆ. ಪ್ರೊಸೆಷನ್ ಅಲ್ಲಿ ತನಕನೇ ಮಾಮೂಲಿ ನಡೆಯುವಂತ, ಸೊ ಹೀಗಾಗಿ ಅಲ್ಲಿ ತನಕನೇ ಪ್ರಾಕ್ಟೀಸ್ ಅನ್ನ ಮಾಡಿಸ್ತಾ ಇದ್ದಾರೆ. ಸೊ ನೋಡ್ಬೇಕಿದೆ ಯಾವ ರೀತಿ ಮುಂದಿನ ದಿವಸಗಳಲ್ಲಿ ಇನ್ನಷ್ಟು ಜನರು, ದಿನದಿಂದ ದಿನಕ್ಕೆ ಜನರು ಟೀಮ್ ನ ನೋಡ್ಬೇಕು ಅಂತಾನೆ ಬರ್ತಾರೆ. ಬೇರೆ ಬೇರೆ ಊರಿನಿಂದ ವೆಯ್ಟ್ ಮಾಡ್ತಾ ಇರ್ತಾರೆ ಅಲ್ಲಿ ನಿಂತು. ನೋಡುಗರಿಗಂತೂ ತುಂಬಾನೇ ಒಂದು ಹಬ್ಬ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿ ವಾಕಿಂಗ್ ಅನ್ನ ಮಾಡ್ತಾ ಇದಾವೆ ನಮ್ಮ ಆನೆಗಳು.